ಸ್ವಾದ ಸರೋವರಕ್ಕೆ ಸ್ವಾಗತ. ಜೈರಾಮ್ ಲತಾ ಮಾಡುವ ನಮಸ್ಕಾರ. ವೀಕ್ಷಕರೇ, ಇವತ್ತು ನಾನು ಕ್ಯಾರೆಟ್ ಪಾಯಸ ಮಾಡಿದ್ದೀನಿ. ಕ್ಯಾರೆಟ್ ಪಾಯಸ ಬಹಳ ಸಿಂಪಲ್ ಡಿಶ್ಶು, ಒಂದು ಸ್ವೀಟ್ ಡಿಶ್ಶು. ಹಬ್ಬ ಹರಿದಿನಗಳಲ್ಲಿ ಮಾಡ್ಕೋಬೋದು, ಬರ್ತ್ಡೇ ಪಾರ್ಟೀಸು, ಮನೇಲಿ ಯಾವುದೇ ಒಂದು ಸಣ್ಣ ಕಾರ್ಯಕ್ರಮ ಅಂದ್ರೇನು ಈ ಪಾಯಸ ಮಾಡ್ಕೋಬೋದು. ಮತ್ತು ಈ ಪಾಯಸನ ತಣ್ಣಗೂ ಕುಡಿಬೋದು, ಬಿಸಿಯಾಗೂ ಕುಡಿಬೋದು. ಫ್ರಿಜ್ಜಲ್ಲಿತ್ತು ಚಿಲ್ ಮಾಡಿ ಕುಡಿದ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿದ್ರೆ ನಿಮಗೆ ಕರೆಕ್ಟಾಗಿ ಹೇಗೆ ಮಾಡೋದು ಅಂತ ಅರ್ಥ ಆಗತ್ತೆ. ಈಗ ಮಾಡೋದು ನೋಡೋಣ ವೀಕ್ಷಕರೇ. ನಾನು ನಿಮಗೆ ಹೇಳಿದ್ದೆ payasada ಸೀರೀಸ್ ತೋರಿಸ್ತೀನಿ ಅಂತ ಹೇಳಿ. ಆ payasada ಸೀರೀಸ್ ಒಳಗೆ ಇದು ಎರಡನೇ ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತು ಕ್ಯಾರೆಟ್ ಪಾಯಸ ಮಾಡಿ ತೋರಿಸೋಣ ಅಂತ. ಆರೋಗ್ಯಕರವಾದ ಕ್ಯಾರೆಟ್ ಪಾಯಸ. ಮೊನ್ನೆ ಗಸಗಸೆ ಪಾಯಸ ಮಾಡಿದ್ವಿ, ಇವತ್ತು ಕ್ಯಾರೆಟ್ ಪಾಯಸ ಮಾಡೋಣಂತೆ. ಅದಕ್ಕೆ ನಾನು ಐದು ಮೀಡಿಯಮ್ ಸೈಜ್ ಕ್ಯಾರೆಟ್ನ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಕ್ಯಾರೆಟ್ ಮುಳುಗೋ ಅಷ್ಟು ಹಾಲು ಹಾಕೊಂಡ್ಬಿಡೋಣ. ಹಾಲಲ್ಲೇ ಬೇಯಿಸೋಣ ಇದನ್ನು. ಕ್ಯಾರೆಟ್ ಮುಳುಗುವಷ್ಟು ಹಾಕಿದ್ರೆ ಸಾಕು. ಹಾಕಿ ಕುಕ್ಕರಲ್ಲಿಟ್ಟು ಒಂದು ನಾಲ್ಕು ಸಲ ಕೂಗ್ಸೋಣ. ಅದು ಕೂಗೋದ್ರೊಳಗೆ ನಾನು ಒಂದು ಹನ್ನೆರಡು ಬಾದಾಮಿ ಮತ್ತು ಒಂದು ಹದಿನೈದು ಗೋಡಂಬಿ ಒಂದು ಎರಡು ಗಂಟೆ ಕಾಲ ನೆನೆಸಿಟ್ಟಿದ್ದೀನಿ. ಈ ಬಾದಾಮಿ ಸಿಪ್ಪೆ ತೆಗೆದುಬಿಟ್ಟು ಗೋಡಂಬಿ ಜೊತೆಗೆ ಮಿಕ್ಸರಲ್ಲಿ ಚೆನ್ನಾಗಿ ಪೇಸ್ಟಾಗಿ ರುಬ್ಕೊಂಡ್ಬಿಡೋಣ. ರುಬ್ಬುವಾಗ ಒಂದು ಏಳು ಏಲಕ್ಕಿನೂ ಹಾಕೊಂಡ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಂಡು ಬರೋಣ. ಕುಕ್ಕರು ಕೂಗಿದೆ, ಪ್ರೆಷರ್ ಉಳಿದಿದೆ. ಈಗ ತೆಗೆದು ನೋಡೋಣ ನಮ್ಮ ಕ್ಯಾರೆಟು ಹೇಗೆ ಬೆಂದಿದೆ ಅಂತ. ನೋಡಿ, ಚೆನ್ನಾಗಿ ಬೆಂದಿದೆ. ಒಂದು ಚಾಕು ತಗೊಂಡು ಚುಚ್ಚಿ ನೋಡಿ ಎಷ್ಟು ಮೆತ್ತಗಾಗಿದೆ ನೋಡಿ. ಒಂದು ಸ್ವಲ್ಪ ಹಾಲು ಉಳ್ಕೊಂಡಿದೆ. ಇವಾಗ ಈ ಮಿಶ್ರಣನ ನಾವು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾಗ್ಬಿಟ್ಮೇಲೆ ತಣ್ಣಗಾದ ಮೇಲೆ ಮಿಕ್ಸರಲ್ಲಿ ಮತ್ತೆ ಇದನ್ನು ಕೂಡ ನೈಸ್ ಪೇಸ್ಟಾಗಿ ಮಾಡ್ಕೊಂಡು ಬರೋಣ. ನಾನು ನಿಮಗೆ ಹೇಳಿದ್ನಲ್ಲ ಗೋಡಂಬಿ ಬಾದಾಮಿ ಎಲ್ಲ ಅಂತ, ಆ ಗೋಡಂಬಿ ಬಾದಾಮಿನೂ ಎಲ್ಲ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೈಸ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ವೀಕ್ಷಕರೇ, ಈಗ ಒಂದು ಅರ್ಧ ಲೀಟ್ರ್ ಹಾಲಿಗೆ ನಾನು ಕ್ಯಾರೆಟ್ ಪಾಯಸ ಮಾಡ್ತಾಯಿದ್ದೀನಿ. ಸೊ ಒಂದು ದೊಡ್ಡ ಪಾತ್ರೆಗೆ ಅರ್ಧ ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕಿ ಗ್ಯಾಸ್ ಹಚ್ಬಿಡೋಣ. ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸಕ್ಕರೆ ಹಾಕೊಳ್ಳೋಣ. ಹಾಲು ಬಿಸಿ ಆಗ್ತಾ ಇದೆ. ಅರ್ಧ ಲೀಟ್ರ್ ಹಾಲಿಗೆ ನಾವು ಒಂದು ಕಪ್ಪಷ್ಟು, ಇದೊಂದು ಸುಮಾರು ಒಂದು ಇನ್ನೂರು ಗ್ರಾಮ್ ಅಷ್ಟು ಇರಬೇಕು, ಇನ್ನೂರು ಗ್ರಾಮ್ ಅಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ನಿಮಗೆ ರುಚಿಗೆ ಅನುಸಾರ, ನಿಮಗೆ ಜಾಸ್ತಿ ಸಿಹಿ ಇಷ್ಟ ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕೋಬೋದು, ಇಲ್ಲ ಕಡಿಮೆ ಬೇಕಂದರೆ ಸ್ವಲ್ಪ ಕಡಿಮೆ ಹಾಕೋಬೋದು. ಮತ್ತು ಇದು ಕ್ಯಾರೆಟ್ ಏನು ಕುಕ್ಕರ್ ಇಟ್ಕೊಂಡು ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ನಾನು ಮಿಕ್ಸರಲ್ಲಿ ಪೇಸ್ಟ್ ಥರ ಮಾಡಿಟ್ಕೊಂಡು ಬಂದಿದ್ದೀನಿ. ಇವಾಗ.
ಸಕ್ಕರೆ ಚೆನ್ನಾಗಿ ಕರಗಿದೆ. ಇವಾಗ ಗೋಡಂಬಿ ಬಾದಾಮಿ ಮಿಶ್ರಣ ಏನಿದೆಯಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಮತ್ತು ಜಾರಲ್ಲಿ ಒಂದು ಸ್ವಲ್ಪ ಉಳಿದಿದೆಯಲ್ಲ ಅದಕ್ಕೆ ಒಂಚೂರು ಹಾಲು ಹಾಕ್ಕೊಂಡು ಅದನ್ನು ಈ ಜಾರ್ಗೆ ಹಾಲಿಗೆ ಸೇರಿಸ್ಕೊಂಡ್ಬಿಡೋಣ. ಹಾಲು ಹಾಕ್ಕೊಂಡು ಸೇರಿಸ್ಕೊಂಡ್ಬಿಡೋಣ. ಇವಾಗ ಈ ರುಬ್ಬಿದ ಕ್ಯಾರೆಟ್ ಮಿಶ್ರಣ ಸೇರಿಸ್ಕೊಂಡ್ಬಿಡೋಣ. ಇದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ಸೇರಿಸೋಣ. ನಾವು ಆ್ಯಕ್ಚುಲಿ ಈ ಗೋಡಂಬಿ ಎಲ್ಲ ಹಾಕಿ ರುಬ್ಬಿರೋದ್ರಿಂದ ಸಾಫ್ಟ್ ಟೆಕ್ಸ್ಚರ್ ಬರುತ್ತೆ ಮತ್ತು ಗಟ್ಟಿಯಾಗೂ ಬರುತ್ತೆ. ಇದಕ್ಕೆ ಅಕ್ಕಿ ಸೇರಿಸಿ ರುಬ್ಕೊಳ್ಳೋ ಅಗತ್ಯ ಇಲ್ಲ. ಕೆಲವೊಬ್ರು ಹಾಕ್ತಾರೆ, ಅಕ್ಕಿ ಹಾಕಿ ರುಬ್ಕೋಬೇಡಿ. ಅದ್ರ ಬದಲು ಒಂದು ಸ್ವಲ್ಪ ಗೋಡಂಬಿ ಹಾಕ್ಬಿಟ್ರೆ ನಿಮ್ಗೆ ಸಾಫ್ಟ್ ಟೆಕ್ಸ್ಚರು ಬರುತ್ತೆ ಮತ್ತು ಗಟ್ಟಿಯಾಗೂ ಬರುತ್ತೆ. ಇದು ಹಾಲು ಗಟ್ಟಿ ಆಗ್ತಾ ಇದೆ ಕ್ಯಾರೆಟ್ ಪಾಯಸ. ಈಗ ನಾನು ಒಂದು ಚೂರು ಕಾಣಿಸ್ತಾ ಇದೆ ನಿಮಗೆ, ಇಷ್ಟೇ ಎಷ್ಟು ಪಚ್ಚಕರ್ಪೂರ ತಗೊಂಡಿದ್ದೀನಿ. ಜಾಸ್ತಿ ಹಾಕೊಂಡ್ರೆ ಕಹಿ ಬಂದ್ಬಿಡುತ್ತೆ. ಇದನ್ನು ಚೂರು ಹಿಂಗೆ ಪುಡಿ ಮಾಡಿ ಇದಕ್ಕೆ ಹಾಕೊಂಡ್ಬಿಡೋಣ. ಮತ್ತು ಜಾಯ್ಕಾಯಿ ಅಂದರೆ ಜಾಜಿಕಾಯಿ ಅಂತೀವಲ್ಲ ಅದನ್ನು, ಇದೆಲ್ಲ ಪರಿಮಳಕ್ಕೆ. ಮತ್ತು ಸ್ಯಾಫ್ರನ್ ಕೇಸರಿ ಇದನ್ನು ಒಂದು ಪಿಂಚು ಹಾಕೊಂಡ್ಬಿಡೋಣ. ದೇವ್ರ ನೈವೇದ್ಯಕ್ಕೆ ಮಾಡಬೇಕು ಅಂತಲ್ಲ, ಸೊ ಎಲ್ಲ ಅಚ್ಚುಕಟ್ಟಾಗಿ ಮಾಡಿ ಅವನಿಗೆ ಸಮರ್ಪಿಸೋಣ. ಈ ಹಾಲು ಮಾಡಬೇಕಾದ್ರೆ ಕ್ಯಾರೆಟ್ ಹಾಲು ಅಥವಾ ಕ್ಯಾರೆಟ್ ಪಾಯಸ ಮಾಡಬೇಕಾದ್ರೆ ಸಿಮ್ಮಲ್ಲಿ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ, ಇಲ್ಲಾಂದರೆ ಸೀದ್ ಹೋಗ್ಬೋದು. ಮತ್ತು ಕೆಲವೊಬ್ರು ಇದಕ್ಕೆ ಸಾಬುದಾಣ ಹಾಕಿ ಮಾಡ್ತಾರೆ, ಕೆಲವೊಬ್ರು ಶಾವಿಗೆ ಹಾಕಿ ಮಾಡ್ತಾರೆ, ಹಾಗೂ ಮಾಡ್ಬೋದು ಧಾರಾಳವಾಗಿ. ಬಟ್ ನಾನಿದು ಪ್ಯೂರ್ ಬರೀ ಕ್ಯಾರೆಟ್ ಪಾಯಸ ಮಾಡಿದ್ದೀನಿ. ಇದು ನೀವು ಬಿಸಿಯಾಗೂ ಕುಡಿಬೋದು, ಇಲ್ಲ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿಟ್ಟು ಚಿಲ್ಡಾಗಿ ಕುಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಮುಗೀತಾ ಬಂತು. ಕಡೆದಾಗಿ ತುಪ್ಪದಲ್ಲಿ ಒಂದು ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿ ಮತ್ತು ಒಂದು ಸ್ವಲ್ಪ ಪಿಸ್ತಾ ಹಾಕಿ ಒಗ್ಗರಣೆ ಕೊಡೋಣ. ನಾನು ದ್ರಾಕ್ಷಿ ಹಾಕಲ್ಲ, ಯಾಕಂದರೆ ಒಂದೊಂದ್ಸಲ ದ್ರಾಕ್ಷಿ ಹುಳಿ ಬರುತ್ತೆ ಅನ್ನೋದಕ್ಕೋಸ್ಕರ. ತುಪ್ಪದಲ್ಲಿ ಈಗ ಒಗ್ಗರಣೆ ಕೊಟ್ಬಿಟ್ರೆ ನಮ್ಮ ಪಾಯಸ ರೆಡಿ ಆಗುತ್ತೆ. ಯಾರ್ಯಾರು ನಮ್ಮ ಚಾನೆಲ್ ಮೊದಲ ಸಲ ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಮತ್ತು ಬೆಲ್ ಐಕಾನ್ ಬರುತ್ತಲ್ಲ ಅದನ್ನು ಪ್ರೆಸ್ ಮಾಡಿ. ಆಲ್ ಅನ್ನೋ ಆಪ್ಷನ್ಸ್ ನೀವು ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಅಡುಗೆ ನೋಟಿಫಿಕೇಷನ್ನು ನಿಮಗೆ ಮೊದಲು ಬಂದು ತಲುಪತ್ತೆ. ಡ್ರೈ ಫ್ರೂಟ್ಸ್ ಒಗ್ಗರಣೆ ತುಪ್ಪದಲ್ಲಾಗಿದೆ, ತಣ್ಣಗಾಗಿದೆ. ಇವಾಗ ಇದನ್ನು ಈ ಕ್ಯಾರೆಟ್ ಪಾಯಸಕ್ಕೆ ಮಿಕ್ಸ್ ಮಾಡಿಬಿಡೋಣ. ಕ್ಯಾರೆಟ್ ಪಾಯಸ ಆಗಿದೆ. ಭಾಳಷ್ಟು ಜನರಿಗೆ ತಿಳಿದಿರ್ಬೋದು, ಆದರೂ ನಾನು ಒಂದ್ಸಲ ತೋರಿಸೋಣ ಅಂತ ಹೇಳಿ ಇವತ್ತು ತೋರಿಸಿದ್ದೀನಿ. ಸೊ ಎರಡು ಪಾಯಸ ಮಾಡಿ ತೋರಿಸಿದ್ದೀವಿ ನಮ್ಮ ಪಾಯಸ ಸೀರೀಸಲ್ಲಿ. ಮುಂದೆ ಇನ್ನೂ ಹೊಸ ಹೊಸ ಥರದ ಪಾಯಸಗಳು ಬರ್ತಾ ಇರುತ್ತೆ. ಇಷ್ಟು ಹೇಳಿ ನಾವು ನಮ್ಮ ವಿಡಿಯೋನ ಇಲ್ಲಿ ಕ್ಲೋಸ್ ಮಾಡ್ತೀನಿ. ಸೊ ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.